ಇವತ್ತಿನ ದಿವಸ ಶ್ರೀ ಮಾಲ್ತೇಶ್ ಮೈಲಾರಲಿಂಗೇಶ್ವರನ ಸ್ವಾಮಿಯ ಕ್ಷೇತ್ರವು ನೂರಾರು ವರ್ಷದ ಇತಿಹಾಸವಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ಣಿಕವು ಒಳ್ಳೆ ವಿಜೃಂಭಣೆಯಿಂದ ಹಾಗೂ ಭಕ್ತಾದಿಗಳ ಸಮ್ಮುಖದಲ್ಲಿ ಒಳ್ಳೆಯ ಶಾಂತಿಯುತವಾಗಿ ಎಲ್ಲ ಭಕ್ತಾದಿಗಳು ಇವತ್ತು ಕಾರ್ಣಿಕೋತ್ಸವವನ್ನು ಕೇಳಿದ್ದಾರೆ. ನಾಡಿನ ಗಿಂಡಿ, ಬಂಗಾರದ ಗಿಂಡಿ ಸಿರಿಯಾದಿದಲೇ ಬರಕಂತಂದ್ರೆ ಇವತ್ತು ಎಲ್ಲ ಸಮೃದ್ಧಿ ರೈತರ ಫಸಲಾಗಿರ್ಬೋದು. ಇವತ್ತು ರೈತರಿಗೆ ಒಳ್ಳೆ ಖುಷಿ ಪಡ್ತಕ್ಕಂಥ ವಿಚಾರ, ಮಳೆ ಬೆಳೆ ಶಂಪಾಗ್ತತೆ ಹಿಂಗಾರಿ ಅಂತಕ್ಕಂಥ ಭವಿಷ್ಯವಾಣಿಯನ್ನು. ಇದು ಹಿಂಗಾರಿಗೆ ಸಂಬಂಧಪಟ್ಟ ಕಾರ್ಣಿಕ, ಇದು ಫೆಬ್ರವರಿ ತಿಂಗಳಲ್ಲಿ ಆಗ್ತಕ್ಕಂಥ ಕಾರ್ಣಿಕ, ಅದು ಮುಂಗಾರಿಗೆ ಸಂಬಂಧಪಟ್ಟ ಕಾರ್ಣಿಕ ಹಿರಿಯ ಮೈಲಾರದಾಗಿರ್ತದೆ. ಇದು ದೇವರಗುಡದಲ್ಲಿ ನಮ್ಮ ನಾಗಪ್ಪಜ್ಜ ಕಾರ್ಣಿಕದವರು ಪ್ರತಿ ವರ್ಷದಂತೆ ಇದು 19ನೇ ವರ್ಷದ ಕಾರ್ಣಿಕವನ್ನು ನುಡಿತಾ ಬಂದಿದ್ದಾರೆ. ಭವಿಷ್ಯವಾಣಿಯನ್ನು ಅವರು ಕಾರ್ಣಿಕ ನುಡಿತಾ ಬಂದಿರೋ 19 ವರ್ಷದಿಂದಲೂ ಸಹಿತ ಇದು ನಾಡಿನ ದೇಶಾದ್ಯಂತ ಸ್ವಾಮಿ ಕಾರ್ಣಿಕವು ಎಲ್ಲ ಭಕ್ತರಿಗೂ ಹಾಗೂ ರಾಜಕೀಯವಾಗಿ ಅಥವಾ ಇಡೀ ನಮ್ಮ ನಾಡಿನ ಭಕ್ತರಿಗೆ ಅಥವಾ ರೈತರಿಗೆ ಎಲ್ಲರಿಗೆ ಸುಖ ಸಮೃದ್ಧಿಯನ್ನು ನೀಡುತ್ತದೆ ಅಂತಂತ ಈ ಭವಿಷ್ಯದ ವಾಣಿಯ ಸಂಕೇತವಾಗಿರ್ತದೆ ಅಂತ ಹೇಳಿ.
ಏನಾಯ್ತು ಇನ್ನೊಂದ್ಸರಿ ಹೇಳ್ರಿ. ರಾಜಕೀಯವಾಗಿ
ನಾಡಿನ ಬಂಗಾರದ ಗಿಂಡಿ ಸಿರಿಯಾದಿತಲೇ ಪರಾಕ್ ಅಂತ ಹೇಳಿ ಸ್ವಾಮಿಯ ಕಾರ್ಣಿಕವೂ ಆಗಿರ್ತದೆ.
ರಾಜಕೀಯವಾಗಿ ಏನಾಗುತ್ತೆ?
ರಾಜಕೀಯವಾಗಿ ಇವತ್ತು ದೇಶವನ್ನು ನಡೆಸ್ತಕ್ಕಂಥ, ರಾಜ್ಯವನ್ನು ನಡೆಸ್ತಕ್ಕಂಥ, ಒಳ್ಳೆ ಆಡಳಿತ ಕೊಡ್ತಕ್ಕಂಥ ಒಳ್ಳೆ ವ್ಯಕ್ತಿಗಳು ಸೃಷ್ಟಿ ಆಗ್ತಾರ ಅಂತಕ್ಕಂಥ ಈ ಭವಿಷ್ಯವಾಣಿಯಲ್ಲಿ ಕಂಡು ಬಂದಿರ್ತದೆ. ಹಾಗಾಗಿ ಇದ್ದವ್ರಿಗೆ ಏನು ಸಮಸ್ಯೆ, ಯಾರಿಗೂ ಏನು ಸಮಸ್ಯೆ ಆಗಲ್ಲ.
ಈಗ ಇದ್ದವ್ರಿಗೆ ಏನ್ ಸಮಸ್ಯೆ ಇಲ್ಲ.
ಈ ಭವಿಷ್ಯವಾಣಿಯ ಪ್ರಕಾರ ಹೇಳಬಹುದಾದ್ರೆ ರಾಜಕೀಯವಾಗಿ ಯಾರಿಗೂ ಏನು ಕುಂಠಿತವಾಗೋ ಸಾಧ್ಯತೆ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಎಲ್ಲವೂ ಸಹಿತ ಒಳ್ಳೆ ಆಡಳಿತ ಕೊಡ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಬರ್ತಾರಂತ ನಮ್ಮ ಹೆಸರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ದೇವಸ್ಥಾನ ಟೆಂಪಲ್ ಕಮಿಟಿಯ ಲೋಕಲ್ ಮೆಂಬರ್ ಸುರೇಶ್ ಎಂ ತಳಗೇರಿ, ದೇವರಗುಡ್ಡ.
ತಮ್ಮ ಹೆಸರು?
ಓಕೆ.